Hello everyone, welcome back to my daily cooking vlogs. ಇವತ್ತು ಬೆಳಗಿನ cooking breakfast cooking ವ್ಲಾಗ್ನ ಹಾಕ್ತಾಯಿದ್ದೀನಿ. ದಿನ ಬೆಳಗ್ಗೆ ಏನಪ್ಪ ತಿಂಡಿ ಮಾಡೋದು ಅಂತ ಹಿಂದಿನ ದಿನ ಯೋಚನೆ ಮಾಡಲಿಲ್ಲ ಅಂದರೆ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಅಂತೂ ಹಾಗೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ, ಏನು ತಿಂಡಿ ಮಾಡೋದು ಅಂತ. ಸೊ ಇವತ್ತೂ ಸಹ ಹಿಂದಿನ ದಿನ ಏನು ನಾನು ಪ್ರಿಪೇರ್ ಮಾಡಿ ಇಟ್ಟಿದ್ದಿಲ್ಲ ಏನು ತಿಂಡಿ ಮಾಡೋದು ಅಂತ. ಸೊ ದಿನ ದಿನ ಅದೇ ಉಪ್ಪಿಟ್ಟು, ಚಿತ್ರಾನ್ನ, ಶಾವಿಗೆ ಉಪ್ಪಿಟ್ಟು, ಅದು ಇದು ಬೇಜಾರಾಗ್ತಾ ಇರುತ್ತೆ. ಸೊ ತರಕಾರಿನೂ ಸೇರಬೇಕು, ರುಚಿಯಾಗೂ ಇರಬೇಕು. ಹಾಗಾಗಿ ಇವತ್ತು ಮೂಲಂಗಿನ ಹಾಕಿ ರವೆ ರೊಟ್ಟಿ ಮಾಡ್ತಾಯಿದ್ದೀನಿ. ಎರಡು ಮೂಲಂಗಿ, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟನ್ನು ಹಾಕಿ ಚಿರೋಟಿ ರವೆ ತೊಗೋಬೇಕು. ಇದಕ್ಕೆ ಚಿರೋಟಿ ರವೆ ಹಾಕಿದ್ರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟು ರವೆಗಿಂತನೂ. ರವೆ ಜೊತೆಗೆ ನೀವು ಅಕ್ಕಿ ಹಿಟ್ಟನ್ನು ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಪ್ಲೇನ್ ಬರೀ ಚಿರೋಟಿ ರವೆನಾದರೂ ಸಹ ಹಾಕೋಬೋದು. ನಿಮಗೆ ಎಷ್ಟು ಕ್ವಾಂಟಿಟಿನಲ್ಲಿ ಬೇಕು ರೊಟ್ಟಿ ಅದನ್ನು ಇದನ್ನು ಮಾಡಿಕೊಂಡು ಎಷ್ಟು ಬೇಕು ಅಷ್ಟು ರವೆನ ಹಾಕ್ಕೊಳ್ಳಿ. ಇಲ್ಲಿ ನಾನು ಎರಡು ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೋತಾ ಇದ್ದೀನಿ. ಇನ್ ಕೇಸ್ ನಿಮ್ಮಲ್ಲಿ ಚಿರೋಟಿ ರವೆ ಇಲ್ಲ, ಉಪ್ಪಿಟ್ಟು ರವೆ ಇದೆ ಅಂತ ಅಂದರೆ ಅದನ್ನು ಸಹ ಹಾಕೋಬೋದು. ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸಿ ಇಡಬೇಕಾಗತ್ತೆ ಅದನ್ನು. ಇಲ್ಲಿ ನೀರು ಹಾಕೋದಕ್ಕಿಂತ ಮುಂಚೆನೇ ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಏಕೆಂದರೆ ಮೂಲಂಗಿನಲ್ಲೇ ನೀರಿನ ಅಂಶ ಬೇಕಾದಷ್ಟು ಇರುತ್ತೆ. ಹಾಗಾಗಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ ನಂತರ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ನಾರ್ಮಲ್ ವಾಟರೇ, ಬಿಸಿ ನೀರು ಏನಲ್ಲ. ಸೊ ನೀರನ್ನು ಸ್ವಲ್ಪ ತೆಳುವಾಗೇ ಕಲಿಸ್ಕೊಳ್ಳಿ, ಏಕೆಂದರೆ ರವೆ ಆಗಿರೋದ್ರಿಂದ ಇದು ಸ್ವಲ್ಪ ಅರಳ್ಕೊಂಡು ಸ್ವಲ್ಪ ಗಟ್ಟಿಯಾಗುತ್ತೆ. ನೀವು ಫಸ್ಟೇ ಫುಲ್ ಗಟ್ಟಿ ಹಾಕಿ ಕಲಿಸ್ಕೊಬಿಟ್ರೆ ಇನ್ನೂ ತುಂಬ ಗಟ್ಟಿಯಾಗುತ್ತೆ ಇದು ಅರಳಿದ ನಂತರ. ಹಾಗಾಗಿ ನೋಡಿಕೊಂಡು ಇದನ್ನು ನೀರು ಹಾಕಿ ಕಲಸಿ ಇಟ್ಕೊಳ್ಳಿ. ಇವಾಗ ರವೆ ರೊಟ್ಟಿಗೆ ಹಿಟ್ಟು ರೆಡಿ ಆಯಿತು. ನೆಕ್ಸ್ಟು ಇದಕ್ಕೆ ಕಾಂಬಿನೇಷನ್ ಆಗಿ ಒಂದು ಚಟ್ನಿ ಪ್ರಿಪೇರ್ ಮಾಡೋದಕ್ಕೆ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ ಕೆಂಪು ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ಚೆನ್ನಾಗಿ ಇದು ಒಂದು ಸ್ವಲ್ಪ ಮುಕ್ಕಾಲು ಭಾಗ ಆಗುವಷ್ಟು ಫ್ರೈ ಆದ ನಂತರ ಇದಕ್ಕೇ ಒಂದು ನಾಲ್ಕರಿಂದ ಐದು ಆಗುವಷ್ಟು ಖಾರಕ್ಕೆ ತಕ್ಕಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಇದೇ ಖಾರ ಕೊಡೋದು. ಸೊ ನಿಮಗೆ ಖಾರ ಇಷ್ಟ ಜಾಸ್ತಿ ಇಷ್ಟ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಆದಷ್ಟು ಕಲರೂ ಸಹ ಚೆನ್ನಾಗಿ ಬರುತ್ತೆ. ಇವೆರಡೂ ಹುರ್ಕೊಂಡಿದ್ದಾದ ನಂತರ ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಇದಕ್ಕೆ ತೆಂಗಿನಕಾಯಿ ತುರಿ, ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಶುಂಠಿ, ಒಂದು ಸಣ್ಣ ಗಾತ್ರದಲ್ಲಿ ಗೋಲಿ ಸೈಜ್ನಷ್ಟು ಹುಣಸೆ ಹಣ್ಣನ್ನು ಸೇರಿಸ್ಬೇಕು ಅಷ್ಟೇ. ತುಂಬ ಜಾಸ್ತಿ ಬೇಡ, ಇಲ್ಲ ಹುಣಸೆ ಹಣ್ಣು ಬೇಡ ನಮಗೆ ಹುಳಿ ಅಷ್ಟಾಗಿ ಇಷ್ಟ ಆಗಲ್ಲ ಅಂತ ಅಂದವ್ರು ಸ್ಕಿಪ್ ಸಹ ಮಾಡ್ಕೋಬೋದು. ಇವಿಷ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದು ಸ್ವಲ್ಪ ಮಟ್ಟಿಗೆ ಅಷ್ಟೇ ಜೀರಿಗೆ ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ನುಣ್ಣಕ್ಕೆ ರುಬ್ಬಿ ಇಟ್ಕೊಂಡ್ರೆ ಚಟ್ನಿನೂ ಸಹ ರೆಡಿ. ಇದಕ್ಕೆ ಬೇಕಿದ್ರೆ ಮೇಲೊಗ್ಗರಣೆ ಸೇರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆಗೆ ಸಾಸಿವೆ ಹಾಕಿ ಸಿಡಿಸಿ ನಾನು ಒಗ್ಗರಣೆ ಸೇರಿಸಿದ್ದೀನಿ ಅಷ್ಟೇ. ಇನ್ನು ಕರಿಬೇವು, ಒಣಮೆಣ್ಸಿನ್ಕಾಯಿ ಎಲ್ಲ ಎಕ್ಸ್ಟ್ರಾ ಏನು ಹಾಕಿಲ್ಲ, ಯಾಕೆಂದರೆ ಮತ್ತೆ ತೆಗೆದಿರ್ತಾರೆ ಸೈಡ್ನಲ್ಲಿ ಅಂತ. ಸೊ ಇವಾಗ ಚಟ್ನಿ ಸಹ ರೆಡಿ ಆಯಿತು. ಇಷ್ಟೊತ್ತೆಲ್ಲ ಮಾಡೋ ಅಷ್ಟರಲ್ಲಿ ರವೆ ರೊಟ್ಟಿಗೆ ಹಿಟ್ಟನ್ನು ಸಹ ಚೆನ್ನಾಗಿ ನೆಂದಿರುತ್ತೆ. ಸೊ ಇವಾಗ ರವೆ ರೊಟ್ಟಿ ಮಾಡೋದಕ್ಕೆ ಒಂದು ಪ್ಯಾನ್ನ ನಾನು ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿ ಗ್ರೀಸ್ ಮಾಡ್ಕೊತಾ ಇದ್ದೀನಿ. ಡೈರೆಕ್ಟಾಗಿ ಪ್ಯಾನ್ಗೆ ತಟ್ಟಿ ಬೇಯಿಸೋದ್ರಿಂದ ಪ್ಯಾನ್ಗೆ ಈ ರೀತಿ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಬಟರ್ ಪೇಪರ್ನಾದರೂ ಸಹ ಯೂಸ್ ಮಾಡ್ಬೋದು. ಒಂದು ದಪ್ಪ ಗಾತ್ರದ ಉಂಡೆಯನ್ನು ಈ ರೀತಿ ತೊಗೊಂಡು ಪ್ಯಾನ್ ಎಷ್ಟಗಲ ಇದೆ ಅಷ್ಟಗಳನ್ನು ಸಹ ತೆಳುವಾಗಿ ತಟ್ಕೋಬೋದು ನಾವು. ಕೈನ ಸ್ವಲ್ಪ ತೇವ ಮಾಡಿಕೊಂಡು ಈ ರೀತಿ ರೊಟ್ಟಿ ತಟ್ಕೋಬೇಕು. ಒಂದು ಎರಡು ಸಲ ನಮಗೆ ದಪ್ಪ ಅಂತ ಅನಿಸುತ್ತೆ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ, ಬಟ್ ಒಂದು ಸಲ ನಮಗೆ ಹಿಟ್ಟೆಲ್ಲ ಕರೆಕ್ಟಾಗಿ ಹದದಲ್ಲಿ ಕಲಸಿ ಇಟ್ಕೊಂಡ್ರೆ ಆಮೇಲೆ ಇದು ತುಂಬಾ ಸುಲಭ. ರವೆ ರೊಟ್ಟಿ ಅಂತೂ ಕೆಲವೊಬ್ಬರು ಗಟ್ಟಿ ಆಗಿಬಿಡುತ್ತೆ ರವೆ ರೊಟ್ಟಿ ತಣ್ಣಗಾದ ನಂತರ ತಿನ್ನಲಿಕ್ಕಾಗಲ್ಲ ಅಂಥೇಳಿ ಅಂದ್ಕೊತಾರೆ. ಆದರೆ ರವೆ ರೊಟ್ಟಿ ಈ ರೀತಿ ತೆಳುವಾಗಿ ಕಲಸಿ ನಾವು ರೊಟ್ಟಿ ತಟ್ಟಿದಾಗ ತುಂಬಾ ಸಾಫ್ಟಾಗಿ ಬರುತ್ತೆ, ಸಖತ್ ಸಾಫ್ಟಾಗಿರುತ್ತೆ. ಸೊ ನೋಡಿ, ಈ ರೀತಿ ತವ ಎಷ್ಟಗಲ ಇದೆಯೋ ಅಷ್ಟಗಳನ್ನು ಸಹ ನಾನು ರೊಟ್ಟಿ ತಟ್ಟಿ ಇಟ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟಾಗಿ ಒಲೆ ಮೇಲೆ ಇಟ್ಟು ಇದ್ರ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಕಡೆ ಪೂರ್ತಿಯಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಬೇಕಿದ್ರೆ ಮೇಲೆ ಸ್ವಲ್ಪ ತುಪ್ಪನೋ ಎಣ್ಣೆನೋ ಏನಾದರೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ, ಏಕೆಂದರೆ ತಳದಲ್ಲೂ ನಾವು ಎಣ್ಣೆ ಹಾಕಿರ್ತೀವಿ ಅಲ್ವಾ, ತುಂಬ ಜಾಸ್ತಿ ಏನು ಬೇಕಾಗಿದ್ದಿಲ್ಲ, ಒಂದೇ ಕಡೆ ಬೇಯಿಸ್ಕೊಂಡ್ರೆ ಸಾಕು. ಇದು ತೆಳುವಾಗಿ ಕ ಒತ್ತಿರ್ತೀವಿ ಅಲ್ವಾ, ಹಾಗಾಗಿ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಇರುತ್ತೆ. ಸೊ ಬಿಸಿ ಬಿಸಿ ರವೆ ರೊಟ್ಟಿ ಈ ರೀತಿ ಮಾಡಿದ ತಕ್ಷಣ ಹಾಟ್ ಬಾಕ್ಸಿಗೆ ಹಾಕಿಟ್ಬಿಟ್ರೆ ಆಮೇಲೆ ತಿನ್ಬೇಕಾದ್ರೆ ತುಂಬ ಸಾಫ್ಟಾಗಿಯೂ ಆಗಿರುತ್ತೆ, ಸಖತ್ತಾಗಿರುತ್ತೆ. ನಾನಿಲ್ಲಿ ಎರಡು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನ್ನ ರೊಟ್ಟಿ ಬೇಯ್ತಾ ಇದ್ದ ಹಾಗೆ ಇನ್ನೊಂದು ಪ್ಯಾನಿಗೆ ಈ ರೀತಿ ಮತ್ತೆ ರೊಟ್ಟಿನ ತಟ್ಟಿ ರೆಡಿ ಮಾಡಿ ಇಟ್ಕೋತೀನಿ. ಇಲ್ಲ ನೀವು ಒಂದೇ ಪ್ಯಾನ್ ಇದೆ ಅಂತ ಅಂದರೆ ಸ್ವಲ್ಪ ತುಂಬಾ ನಿಧಾನ ಆಗುತ್ತೆ. ಒಂದು ರೊಟ್ಟಿ ಆದ ನಂತರ ತುಂಬ ಬಿಸಿ ಇರುತ್ತೆ ಅಲ್ವಾ, ಮತ್ತೆ ಅದಕ್ಕೆ ಹಿಂಭಾಗದಲ್ಲೆಲ್ಲ ನೀರನ್ನು ಹಾಕಿ ಪ್ಯಾನ್ನ ತಣ್ಣಗೆ ಮಾಡಿಕೊಂಡು ಆಮೇಲೆ ರೊಟ್ಟಿ ತಟ್ಟಿ ಮತ್ತೆ ಬೇಯಿಸಬೇಕು. ಸೊ ಈ ರೀತಿ ಎರಡು ಪ್ಯಾನ್ನ ಇಟ್ಕೊಂಡಾಗ ತುಂಬಾ ಸುಲಭವಾಗಿ ನಾವು ರೊಟ್ಟಿನ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಮಾಡ್ಕೊಬಿಡ್ಬೋದು. ತುಂಬಾ ಸುಲಭ ಇರುತ್ತೆ. ನೋಡಿ ಎಷ್ಟು ತೆಳುವಾಗಿ ಬರ್ತಾ ಇದೆ ಅಂದರೆ ಅಕ್ಕಿ ರೊಟ್ಟಿನ ರಾ ಇದು ರವೆ ರೊಟ್ಟಿನ ಅನ್ನೋಷ್ಟು ಕನ್ಫ್ಯೂಷನ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳ ಲಂಚ್ ಬಾಕ್ಸ್ಗೂ ಸಹ ಹಾಕಿ ಕೊಟ್ಟು ಕಳಿಸ್ಬೋದು. ತೆಳುವಾಗಿರುತ್ತೆ ಅಲ್ವಾ, ಪೀಸ್ ಪೀಸ್ ಮಾಡಿ ಹಾಕಿ ಕೊಟ್ಟು ಕಳಿಸಿದ್ರೆ ಚಟ್ನಿ ಜೊತೆ ಒಳ್ಳೆ ಕಾಂಬಿನೇಷನ್. ನೋಡಿ ಎಷ್ಟು ತೆಳುವಾಗಿದೆ. ಈ ರೀತಿ ಹಿಡಿದು ನೋಡಿದ್ರೆ ಹಿಂದಗಡೆಯಿಂದ ತೆಳುವಾಗಿ ಒಳ್ಳೆ ಟ್ರಾನ್ಸ್ಪರೆಂಟ್ ಥರ ಕಾಣುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ ನನ್ನ cooking vlog video recipe. So ಮತ್ತೆ ನಾನು ಸಿಗ್ತೀನಿ ಇನ್ನೊಂದು ರೆಸಿಪಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ. Take care.